Hi friends, ಇವತ್ತಿನ ವಿಡಿಯೋದಲ್ಲಿ ಹೊಟ್ಟೆ ಮೆಣಸಿನಕಾಯಿ ಪಲ್ಯ ಯಾವ ಥರ ಮಾಡೋದು ಅಂತೇಳಿ ತೋರಿಸ್ಕೊಡ್ತಾ ಇದ್ದೀನಿ. ಇದಕ್ಕೆ ನಾವು ಹೊಟ್ಟೆ ಮೆಣಸಿನಕಾಯಿ ಅಂತ ಹೇಳ್ತೀವಿ, ಅಥವಾ ಕ್ಯಾಪ್ಸಿಕಮ್ಮಲ್ಲೇ ಇದು ಚಿಕ್ಕದಾಗಿರುವಂಥದ್ದು, ತುಂಬಾ ಖಾರವಾಗೂ ಕೂಡ ಇರುತ್ತೆ. ಈ ದಪ್ಪ ಮೆಣಸಿನಕಾಯಿದು ennegayi ಅಥವಾ ತುಂಬುಗಾಯಿ ಯಾವ ಥರ ಮಾಡೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಪಲ್ಯನ ಮಾಡಲಿಕ್ಕೆ ನಾನಿಲ್ಲಿ ಕಾಲು ಕೆ ಜಿಯಷ್ಟು ದಪ್ಪ ಮೆಣಸಿನಕಾಯಿನ ತೊಗೊಂಡಿದ್ದೀನಿ. ಇವಾಗ ಮೆಣಸಿನಕಾಯಲ್ಲಿ ತುಂಬಲಿಕ್ಕೆ ಒಂದು ಸ್ಟಫಿಂಗನ್ನು ರೆಡಿ ಮಾಡ್ಕೋಬೇಕು. ಮೊದಲು ಒಂದು ಪೌಡರನ್ನು ರೆಡಿ ಮಾಡ್ಕೋಬೇಕು. ಮೂರು ಟೇಬಲ್ ಸ್ಪೂನಷ್ಟು ಶೇಂಗಾ ಬೀಜನ ಹುರಿದು ಮೇಲ್ ಬಂದಿರುವಂಥ ಸಿಪ್ಪೆನ ಮಾತ್ರ ತೆಗೆದಿದ್ದೀನಿ, ಫುಲ್ ಸಿಪ್ಪೆನ ತೆಗ್ದಿಲ್ಲ. ಇಷ್ಟ ಇದ್ದರೆ ನಾವು ಫುಲ್ ಸಿಪ್ಪೆನ ತಕ್ಕೋಬೋದು. ಮತ್ತು ಎರಡು ಟೇಬಲ್ ಸ್ಪೂನಷ್ಟು ಕಡಲೆನ ಹಾಕ್ಕೊಂಡು ಪೌಡರ್ ಮಾಡಿ ಇಟ್ಕೋಬೇಕು. ನಂತರ ನಾಲ್ಕು ಟೇಬಲ್ ಸ್ಪೂನಷ್ಟು ಹಸಿ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ. ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿರುವಂತಹ ಎರಡು ಟೇಬಲ್ ಸ್ಪೂನಷ್ಟು ಕೊತ್ತಂಬರಿ ಸೊಪ್ಪು, ಒಂದು ಕಡ್ಡಿಯಷ್ಟು ಕರ್ಬೇವಿನ ಸೊಪ್ಪು, ಆವಾಗಲೇ ಪುಡಿ ಮಾಡಿ ಇಟ್ಕೊಂಡಂತಹ ಶೇಂಗಾ ಮತ್ತು ಕಡಲೆದು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಪೌಡರ್ ಮಾಡುವಾಗ ತುಂಬ ನುಣ್ಣಗೆ ಪೌಡರ್ ಮಾಡ್ಕೋಬೇಕಾಗತ್ತೆ. ಮೂರು ಟೀ ಸ್ಪೂನಷ್ಟು ಕುರ್ಶೇಣಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಗುರೆಳ್ಳು ಅಥವಾ ಹುಚ್ಚೆಳ್ಳು ಪುಡಿ ಅಂತಲೂ ಕೂಡ ಕರೀತಾರೆ. ಆ ಹುಚ್ಚೆಳ್ಳು ಪುಡಿ ಯಾವ ಥರ ಮಾಡೋದು ಅಂತೇಳಿ ನಾನು ಆಲ್ರೆಡಿ ವಿಡಿಯೋನ ಶೇರ್ ಮಾಡಿದ್ದೀನಿ. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಎರಡು ಟೀ ಸ್ಪೂನಷ್ಟು ಸಾಂಬಾರು ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲನ ಹಾಕ್ಕೊಂಡಿದ್ದೀನಿ. ಬೆಲ್ಲ ಆಪ್ಷನಲ್ಲು ಬೇಕಿದ್ದರೆ ಹಾಕ್ಕೋಬೋದು, ಹಾಕಿದರೆ ರುಚಿ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ಹುಣಸೆ ರಸನ ಹಾಕ್ಕೊಂಡು ಎಲ್ಲದನ್ನು ಚೆನ್ನಾಗಿ ಹೊಂದ್ಕೊಳ್ಳೋ ಥರ ಮಿಕ್ಸ್ ಮಾಡ್ಕೋಬೇಕು. ಈ ಪಲ್ಯ ಜೋಳದ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ, ಹಾಗೆ ಬಿಳಿ ಹೋಳಿಗೆ ಜೊತೆಗೆ, ಅಕ್ಕಿ ರೊಟ್ಟಿ ಜೊತೆಗೆ, ಬಿಸಿ ಅನ್ನದ ಜೊತೆಗೆ ತುಂಬಾ ರುಚಿಯಾಗಿರುತ್ತೆ. ಈ ಮೆಣಸಿನ್ಕಾಯಿನೇ ತುಂಬ ಖಾರವಾಗಿರುತ್ತೆ. ಹಾಗಾಗಿ ನಾನು ಖಾರದ ಪುಡಿ ಆಗಲಿ ಅಥವಾ ಹಸಿ ಮೆಣಸಿನ್ಕಾಯನ್ನಾಗಲಿ ಉಪಯೋಗಿಸ್ತಾ ಇಲ್ಲ. ಇವಾಗ ಸ್ಟಫಿಂಗ್ ರೆಡಿ ಆಯಿತು. ಮೆಣಸಿನ್ಕಾಯನ್ನು ತುಂಬಿಕೊಳ್ಳೋಣ. ಈ ಮೆಣಸಿನ್ಕಾಯಿದು ಹಿಂಭಾಗ ಇರುತ್ತಲ್ವ, ಅದನ್ನು ನಾವು ಚಿಕ್ಕದಾಗಿ ಹೋಲ್ ಮಾಡಿ ಈ ಸ್ಟಫಿಂಗನ್ನು ತುಂಬಬೇಕಾಗುತ್ತೆ. ಇದು ತುಂಬ ಖಾರವಾಗಿತ್ತು ಅಂತ ಹೇಳಿದರೆ ನಾವು ಅದರೊಳಗಿನ ಬೀಜನ ಒಂದು ಸ್ಪೂನಿನ ಸಹಾಯದಿಂದ ತೆಗೆದು ಸ್ಟಫನ್ನು ಮಾಡ್ಕೋಬೋದು. ಇದು ಮೀಡಿಯಮ್ ಖಾರ ಇರೋದ್ರಿಂದ ನಾನು ಹಾಗೇ ಮಾಡ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಒಳಗಡೆ ಮಸಾಲೆನ ತುಂಬುವಾಗ ಮೆಣಸಿನ್ಕಾಯಿನ ತುಂಬ ದೊಡ್ಡದಾಗಿ ಓಪನ್ ಮಾಡ್ಕೋಬಾರ್ದು. ತುಂಬ ದೊಡ್ಡದಾಗಿ ಓಪನ್ ಮಾಡಿದ್ರೆ ಅದ್ರ ಒಳಗಡೆ ಸ್ಟಫ್ ಮಾಡಿರುವಂತಹ ಮಸಾಲೆ ಎಲ್ಲ ಬೇಯಿಸುವಾಗ ಹೊರಗಡೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಚಿಕ್ಕದಾಗಿ ನಾವು ಮೆಣಸಿನ್ಕಾಯನ್ನು ಓಪನ್ ಮಾಡಿಕೊಂಡು ಅದರೊಳಗಡೆ ಮಸಾಲೆನ ತುಂಬ್ಕೋಬೇಕು. ಮೆಣಸಿನ್ಕಾಯ್ದು ತುಂಬನ್ನು ಸಹ ತೆಗಿಯೋಕ್ಕೆ ಹೋಗಬಾರ್ದು, ಅದು ಹಾಗೇ ಇರಬೇಕು. ನಿಮಗೆ ಅಷ್ಟಾಗಿ ಇಷ್ಟ ಆಗಿಲ್ಲ ಅಂತ ಹೇಳಿದ್ರೆ ಅದು ಉದ್ದಕ್ಕಿರುತ್ತಲ್ವ ತುಂಬು, ಅದನ್ನು ಬೇಕಾದರೆ ಚಿಕ್ಕದಾಗಿ ಕಟ್ ಮಾಡಿ ಉಪಯೋಗಿಸ್ಕೋಬೋದು. ಆದರೆ ಪೂರ್ತಿ ತುಂಬನ್ನು ತೆಗಿಯೋದು ಬೇಡ. ಈ ಥರ ಸ್ಟಫ್ ಮಾಡಿ ಪಲ್ಯನ ಮಾಡಲಿಕ್ಕೆ ಇಷ್ಟ ಇಲ್ಲದೆ ಇರೋರು ಮೆಣಸಿನ್ಕಾಯನ್ನು ದೊಡ್ಡದಾಗಿ ನಾಲ್ಕು ಹೋಳುಗಳಾಗಿ ಮಾಡಿಕೊಂಡು ಸಹ ಸೇಮ್ ಮಸಾಲನ ಉಪಯೋಗಿಸಿ ಪಲ್ಯನೂ ಮಾಡ್ಕೋಬೋದು. ಇದೇ ಥರ ಎಲ್ಲ ಮೆಣಸಿನ್ಕಾಯಿಗೂ ಸಹ ಮಸಾಲೆನ ತುಂಬಿ ಇಟ್ಕೊಂಡಿದ್ದೀನಿ.
ಉಳಿದಿರೋಂತಹ ಮಸಾಲೆನ ನಾವು ಪಲ್ಯ ಮಾಡುವಾಗ ಉಪಯೋಗಿಸ್ಕೊಂಡ್ರೆ ನಮಗೆ ಗ್ರೇವಿ ಅಥವಾ ರಸ ಜಾಸ್ತಿ ಸಿಗುತ್ತೆ. ರೊಟ್ಟಿ ಜೊತೆಗೆ ಅನ್ನದ ಜೊತೆಗೆ ಹಚ್ಕೊಂಡು ತಿನ್ನಲಿಕ್ಕೂ ಸಹ ತುಂಬ ಚೆನ್ನಾಗಿರುತ್ತೆ. ಇವಾಗ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆ ಮಾಡಲಿಕ್ಕೆ ಒಂದು ಬಾಣಲೆಗೆ ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಂಡಿದ್ದೀನಿ. ಕಾಲು ಟೀ ಸ್ಪೂನಷ್ಟು ಸಾಸಿವೆ, ಒಂದು ಕಡ್ಡಿ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಸ್ಟಫ್ ಮಾಡಿಟ್ಕೊಂಡಂತಹ ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯನ್ನು ಹಾಕ್ಕೊಂಡ ನಂತರ ಎಣ್ಣೆಯಲ್ಲಿ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಮಾಗಿಸ್ಕೋಬೇಕು. ಆ ಮೆಣಸಿನ್ಕಾಯೆಲ್ಲ ಸ್ವಲ್ಪ ಸಾಫ್ಟ್ ಆಗಬೇಕು. ಹಾಗೆಯೇ ಆ ಮಸಾಲೆನೂ ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗುತ್ತೆ. ಆವಾಗ ಪಲ್ಯದ ರುಚಿ ತುಂಬಾ ಚೆನ್ನಾಗಿರುತ್ತೆ. ಮೆಣಸಿನ್ಕಾಯಿನ ತುಂಬೋದ್ರ ಬದಲಾಗಿ ನಾವು ಹೋಳುಗಳಾಗಿ ಮಾಡ್ತಾ ಇದ್ದೀವಿ ಅನ್ನೋದಾದರೆ ಈ ಥರ ಎಣ್ಣೆಯಲ್ಲಿ ಮೊದಲು ಮೆಣಸಿನ್ಕಾಯಿ ಹೋಳುಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಮಸಾಲೆನ ಹಾಕ್ಕೊಂಡು ನಂತರ ಪಲ್ಯನ ಮಾಡ್ಕೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಒಳಗಡೆ ತುಂಬಿರುವಂತಹ ಸ್ಟಫಿಂಗ್ದು ಕಲರು ಕೂಡ ಚೇಂಜ್ ಆಗಿದೆ, ಮೆಣಸಿನ್ಕಾಯ್ದು ಕೂಡ ಕಲರು ಚೇಂಜ್ ಆಗ್ತಾ ಬಂದಿದೆ. ಅಂದರೆ ಇವಾಗ ಮೆಣಸಿನ್ಕಾಯಿ ಚೆನ್ನಾಗಿ ಎಣ್ಣೆಯಲ್ಲಿ ಬೆಂದಿದೆ, ಸ್ಟಫಿಂಗು ಕೂಡ ಎಲ್ಲೂ ಕೂಡ ಬಿಟ್ಕೊಂಡಿಲ್ಲ, ನೋಡ್ತಾ ಇರ್ಬೋದು. ಇವಾಗ ಉಳಿದಿರುವಂತಹ ಮಸಾಲೆನ ಹಾಕ್ಕೊಂಡು ಎಣ್ಣೆಯಲ್ಲಿ ಚೆನ್ನಾಗಿ ಎರಡರಿಂದ ಮೂರು ನಿಮಿಷ ಮೀಡಿಯಮ್ ಫ್ಲೇಮ್ನಲ್ಲಿ ಫ್ರೈ ಮಾಡ್ಕೋಬೇಕು. ಮಸಾಲೆ ಚೆನ್ನಾಗಿ ಬೆಂದ ನಂತರ ನೀರನ್ನು ಹಾಕ್ಕೊಂಡು ಪಲ್ಯನ ಬೇಯಿಸ್ಕೋಬೇಕು. ನಮಗೆ ಈ ಥರ ಜವಾರಿ ಮೆಣಸಿನ್ಕಾಯಿ ಸಿಗ್ತಾ ಇಲ್ಲ ಅನ್ನೋರು ಕ್ಯಾಪ್ಸಿಕಮ್ಮಲ್ಲೂ ಕೂಡ ಈ ಥರ ಪಲ್ಯನ ಮಾಡ್ಕೋಬೋದು. ಆದರೆ ಸ್ಟಫಿಂಗ್ ಮಾಡೋದ್ರ ಬದಲಾಗಿ ಕ್ಯಾಪ್ಸಿಕಮ್ಮನ್ನು ಒಂದು ಕ್ಯಾಪ್ಸಿಕಮ್ಮಲ್ಲಿ ನಾಲ್ಕರಿಂದ ಆರು ಹೋಳುಗಳನ್ನಾಗಿ ಮಾಡಿಕೊಂಡು ಸೇಮ್ ಮಸಾಲಾನ ಉಪಯೋಗಿಸ್ಕೊಂಡು ಅದಕ್ಕೆ ಸ್ವಲ್ಪ ಖಾರದ ಪುಡಿ ಅಥವಾ ಹಸಿ ಮೆಣಸಿನ್ಕಾಯನ್ನು ಹಾಕ್ಕೋಬೇಕಾಗತ್ತೆ. ಯಾಕಂದರೆ ಕ್ಯಾಪ್ಸಿಕಮ್ಮು ಖಾರ ಇರೋದಿಲ್ಲ. ಸೊ ಹಾಗಾಗಿ ಖಾರನ ಹಾಕ್ಕೊಂಡು ಅದಕ್ಕೆ ಪಲ್ಯನ ಮಾಡ್ಕೋಬೇಕಾಗತ್ತೆ. ಇವಾಗ ಎಣ್ಣೆಯಲ್ಲಿ ಚೆನ್ನಾಗಿ ಮಸಾಲೆ ಫ್ರೈ ಆಗಿದೆ. ನಂತರ ನೀರನ್ನು ಸೇರಿಸ್ಕೋಬೇಕು. ನೀರನ್ನು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೋಬೇಕು. ಮೊದಲಿಗೆ ಇದು ನೀರು ಥರ ಅಂತ ಅನಿಸಿದ್ರೂ ಸಹ ಕುದೀತಾ ಕುದೀತಾ ಗಟ್ಟಿ ಆಗ್ತಾ ಹೋಗುತ್ತೆ. ನಾವು ಅದಕ್ಕೆ ಶೇಂಗಾ ಬೀಜ, ಕಡಲೆ ಮತ್ತು ಗುರೆಳ್ಳು ಪುಡಿ ಹಾಕ್ಕೊಂಡಿರೋದ್ರಿಂದ ಪಲ್ಯದ ಗ್ರೇವಿ ತುಂಬಾ ದಪ್ಪ ಆಗ್ತಾ ಹೋಗುತ್ತೆ ಕುದೀತಾ ಕುದೀತಾ. ಸೊ ಹಾಗಾಗಿ ಸ್ವಲ್ಪ ನೀರನ್ನು ಜಾಸ್ತಿನೇ ಹಾಕ್ಕೊಂಡು ಬೇಯಿಸ್ತಾ ಹೋಗಬೇಕು. ಮಧ್ಯ ಮಧ್ಯದಲ್ಲಿ ಇದನ್ನು ತಿರುಗಿಸ್ತಾ ಇರಬೇಕು, ಇಲ್ಲ ಅಂತ ಹೇಳಿದರೆ ಪಲ್ಯ ತಳ ಹಿಡಿಯುತ್ತೆ. ಕುದಿಯುವಾಗ ರಸ ತುಂಬಾ ಗಟ್ಟಿ ಆಗ್ತಿದೆ ಅನ್ನೋದಾದರೆ ಇನ್ನೊಂದು ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಪಲ್ಯನ ಬೇಯಿಸ್ಕೋಬೇಕು. ಪಲ್ಯ ಬೆಂದ ನಂತರ ಪಲ್ಯದ ಕಲರು ಕೂಡ ಚೇಂಜ್ ಆಗಿರುತ್ತೆ. ಮತ್ತು ಮೆಣಸಿನ್ಕಾಯನ್ನು ಚೆಕ್ ಮಾಡಿ ನೋಡಿ, ಮೆಣಸಿನ್ಕಾಯಿ ಮೆತ್ತಗೆ ಚೆನ್ನಾಗಿ ಬೆಂದಿದ್ರೆ ಸ್ಟವನ್ನು ಆಫ್ ಮಾಡಿದ್ರೆ ಪಲ್ಯ ರೆಡಿಯಾಗಿರುತ್ತೆ. ನೋಡ್ತಾ ಇರ್ಬೋದು ಗ್ರೇವಿ ಎಷ್ಟು ತಿಕ್ಕಾಗಿ ಬಂದಿದೆ ಅಂತೇಳಿ. ಇವಾಗ ಸ್ಟವನ್ನು ಆಫ್ ಮಾಡಿ ನಾನು ಇದನ್ನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದು ಜೋಳದ ರೊಟ್ಟಿ ಜೊತೆಗಾಗಿರ್ಬೋದು ಅಥವಾ ಬಿಳಿ ಹೋಳಿಗೆ ಜೊತೆಗೆ ಒಂದೊಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಈ ಥರ ಜವಾರಿ ಕ್ಯಾಪ್ಸಿಕಮ್ ಸಿಕ್ಕಿಲ್ಲ ಅಂತ ಹೇಳಿದರೆ ದಪ್ಪ ಕ್ಯಾಪ್ಸಿಕಮ್ಮಲ್ಲೇ ಈ ಪಲ್ಯನ ಟ್ರೈ ಮಾಡಿ ಹೇಗೆ ಬಂದಿತ್ತು ಅಂತೇಳಿ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.